ಆನಂದಪುರ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಸಹಯೋಗದಲ್ಲಿ ಮಹಿಳಾ ದಿನಾಚರಣೆ ನಿಮಿತ್ತ ಹಿರಿಯ ಮಹಿಳೆಯರಿಗೆ ಸನ್ಮಾನ ಕಾರ್ಯಕ್ರಮ ಆಯೋಜಿಸಲಾಗಿತ್ತು. ಹತ್ತರಗಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಆನಂದಪುರ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆ ಕಾರ್ಯಕ್ರಮ ಉದ್ಘಾಟಿಸಿ ಮಾತನಾಡಿದ ಹತ್ತರ್ಗಿಯ ಹರಿಮಂದಿರದ ಶ್ರೀ ಆನಂದ ಗೋಸಾವಿ ಸ್ವಾಮೀಜಿ ಅವರು, ಪ್ರತಿಯೊಬ್ಬ ಪುರುಷನು ಪ್ರತಿ ಮಹಿಳೆಯ ಬಗ್ಗೆ ಗೌರವ ಭಾವನೆ ಹೊಂದಿರಬೇಕು. ಮಹಿಳೆಯರು ಇಂದು ಎಲ್ಲ ರಂಗಗಳಲ್ಲಿ ಸಾಧನೆಗೈದು ಪುರುಷರಿಗೆ ಸಮಾನರೆನಿಸಿದ್ದಾರೆ. ಮಹಿಳೆಯರ ಪ್ರಮಾಣ ಕುಸಿಯುತ್ತಿದ್ದು ಅನುಪಾತದಲ್ಲಿ ನೂರು ಪುರುಷರಿಗೆ ತೊಂಬತ್ನಾಲ್ಕು ಮಹಿಳೆಯರು ಇದ್ದಾರೆ. ಕೇವಲ ಗಂಡು ಮಗುವಿಗಾಗಿ ಬಯಸದೆ ಹೆಣ್ಣು ಜನಿಸಿದಾಗ ಕುಟುಂಬದ ಸದಸ್ಯರು ಸಂತೋಷ ಪಡಬೇಕು ಎಂದರು.
ಶ್ರೀಕೃಷ್ಣಂ ವಂದೇ ಜಗದ್ಗುರುಂ. ಇವತ್ತು ಮಾರ್ಚ್ ಎಂಟು ಮಹಿಳಾ ದಿನಾಚರಣೆ. ಅದರ ಜೊತೆಗೆ ಇವತ್ತು ಮಹಾಶಿವರಾತ್ರಿಯೂ ಹೌದು. ಈ ವಿಷಯ ಬಹಳ ಮಹತ್ವದ್ದು. ಯಾಕೆ ಅಂತ ಕೇಳಿದ್ರೆ, ವಿಶೇಷವಾಗಿ ಈ ವಿಷಯ.
ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಆನಂದಪುರ್ ಗ್ರಾಮೀಣ ಅಭಿವೃದ್ಧಿ ಸಂಸ್ಥೆಯ ಸಂಸ್ಥಾಪಕ ಅಧ್ಯಕ್ಷ ಮಹಾದೇವ್ ಪಟೋಳಿ ವಹಿಸಿದ್ದರು. ಹಿರಿಯ ಮಹಿಳೆಯರನ್ನು ಸನ್ಮಾನಿಸಿ ನಂತರ ರಂಗೋಲಿ ಸ್ಪರ್ಧೆಯಲ್ಲಿ ವಿಜೇತ ಮತ್ತು ಭಾಗವಹಿಸಿದ್ದ ಸ್ಪರ್ಧಾಳುಗಳಿಗೆ ಬಹುಮಾನ ವಿತರಿಸಲಾಯಿತು. ಕಾರ್ಯಕ್ರಮದ ಮುಖ್ಯ ಅತಿಥಿಗಳಾಗಿ ಹತ್ತರಗಿ ಪಿಡಿಒ ಆನಂದ್ ಹೊಳೆನ್ನವರ್, hukkeri ಕೆಇಬಿ ನಿರ್ದೇಶಕ ಜೋಮ್ಲಿಂಗ್ ಪಟೋಳಿ, ಹನುಮಂತ್ ಗಾಡಿವಡ್ಡರ್, ವೀರಭದ್ರ ಚೆಡಿ ಶೆಡಿಶಾಳಿ, ನಾಗರಾಜ್ ದುಂದೂರ್ ಸೇರಿದಂತೆ ಗ್ರಾಮದ ಮುಖಂಡರು ಮತ್ತು ಮಹಿಳಾ ಸ್ವಸಹಾಯ ಸಂಘಗಳ ಒಕ್ಕೂಟದ ಸದಸ್ಯರು ಉಪಸ್ಥಿತರಿದ್ದರು. ಬಸವರಾಜ್ ಅತ್ತಿಮರದ್ ಪ್ರಾಸ್ತಾವಿಕವಾಗಿ ಮಾತನಾಡಿದರು.
ಶಕ್ತಿ ತಮ್ಮೆಲ್ಲರ ಮೇಲೇನೆ ಇದೆ, ಯಾರು ಪುರುಷರ ಮೇಲೂ ಇಲ್ಲ. ತಾವು ತಾವು ಮ- ತಾಯಿನೇ ಮೊದಲ ಗುರುವಾಗಿರೋದ್ರಿಂದ ತಾವು ಏನು ತಮ್ಮ ಮಕ್ಕಳಿಗೆ ಏನು ಆ, ಶಿಕ್ಷಣ ಕೊಡಿಸ್ತೀರಾ, ಅವ್ರನ್ನ ಅವ್ರಿಗೆ.
ವೀಕ್ಷಕರೇ, ನಮ್ಮ ಸತ್ಯಂ ವಾಹಿನಿಯ ಪ್ರತಿದಿನದ ಅಪ್ಡೇಟ್ ಮಾಹಿತಿಯನ್ನ ತಿಳಿದುಕೊಳ್ಳಲು satyamtvkannada ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಹಾಕಿ ಹಾಗೂ ಬೆಲ್ ಐಕಾನ್ ಅನ್ನು ಕ್ಲಿಕ್ ಮಾಡಿ.